ನಮಗೀಗ ಸಂತೋಷದ ಕ್ಷಣ, ಹುಟ್ಟಿದ ಹಬ್ಬದ ಶುಭಾಶಯ. ನಿನ್ನ ಜೀವನದ ಹೊಸ ಅರಮನೆ ಇದೀಗ ಶುರುವಾಗೋದು ಸ್ನೇಹವೇ. Happy birthday to you, ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you, ಹುಟ್ಟಿದ ಹಬ್ಬದ ಸ್ವಪ್ನದ ಹೊಳೆಗಳು.
Tisaraṇena saddhiṃ.
Tisaraṇena saddhiṃ.
Pañcasīlaṃ.
Pañcasīlaṃ.
Dhammaṃ yācāmi.
Gacchāmi.
Dutiyampi.
Dutiyampi.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dutiyampi.
ನಮಗೀಗ ಸಂತೋಷದ ಕ್ಷಣ, ಹುಟ್ಟಿದ ಹಬ್ಬದ ಶುಭಾಶಯ. ನಿನ್ನ ಜೀವನದ ಹೊಸ ಅರಮನೆ ಇದೀಗ ಶುರುವಾಗೋದು ಸ್ನೇಹವೇ. Happy birthday to you, ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you, ಹುಟ್ಟಿದ ಹಬ್ಬದ ಸ್ವಪ್ನದ ಹೊಳೆಗಳು.
ಅಭಿನಂದನಾ ಸಮಾರಂಭದ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ಮಹನೀಯರೇ, ವಿಶೇಷವಾಗಿ ಇಂದಿನ ಕೇಂದ್ರ ಬಿಂದು ವೆಂಕಟಸ್ವಾಮಿಯವರೇ, ತಮಗೆ 71ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲ ಕನ್ನಡ ಪರ ಹೋರಾಟಗಾರರ ಬಗ್ಗೆ ನಿಮಗೆ ಹೇಳೋದಕ್ಕೆ ನಾನು ಸಂತೋಷ ಪಡ್ತಾ ಇದ್ದೀನಿ. ದಯಮಾಡಿ ಕ್ಷಮಿಸಬೇಕು ವೇದಿಕೆ ಮೇಲಿರುವ ಗಣ್ಯರು ಮತ್ತು ತಾವು. ನನಗೆ ತುರ್ತಾಗಿ ಒಂದು ಸಭೆ, ನೀವು ನಿನ್ನೆ ಮೊನ್ನೆಯಿಂದ ಗಮನಿಸಿದ್ದೀರಾ, ಕಮಲ್ ಹಾಸನ್ ವಿಚಾರದಲ್ಲಿ ಈ ನಾಡಿಗೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಅದರ ವಿರುದ್ಧವಾಗಿ ಹೋರಾಟಕ್ಕೆ ನಿಂತಂಥವ್ರು ನಾವು. ಹಾಗಾಗಿ ಚೆನ್ನೈನಿಂದ ಒಂದು ತಂಡ ಇವತ್ತು ಬಂದಿದೆ, ಏನೋ ನಮ್ಮನ್ನು ಕ್ಷಮೆ ಕೇಳೋದಕ್ಕೆ ಅಂತ ಹೇಳ್ತಾ ಇದ್ದಾರೆ, ಅದು ನನಗೆ ಗೊತ್ತಿಲ್ಲ. ಆ ಸಭೆಗೆ ಹೋಗ್ಬೇಕಾಗಿರೋದ್ರಿಂದ ತಮ್ಮೆಲ್ರಿಗೂ ನಾನು ಇವತ್ತು ಏನು ಸಂಘಟನೆಯ ಮುಖಂಡರು ಆ ಒಂದು ನಿರ್ಣಯವನ್ನು, ಮೂರು ನಿರ್ಣಯಗಳನ್ನು ತಗೊಂಡಿದ್ದಾರೆ, ಅದನ್ನು ಸಂಪೂರ್ಣವಾಗಿ ನಾನು ಬೆಂಬಲಿಸ್ತಾ ಇದ್ದೀನಿ. ಆ ನಿರ್ಣಯಕ್ಕೆ ನನ್ನ ಬಹುಮತ ಇದೆ ಅಂತ ಮೊದಲೇ ಹೇಳಿದ್ದೀನಿ, ಮತ್ತು ಸ್ವತಃ ನಾನೇ ಆ ನಿರ್ಣಯವನ್ನು ಒಪ್ಕೊಳ್ತಾ ಇದ್ದೀನಿ. ನನಗೇನು ಒಂದು ಖುಷಿ ಅಂತ ಹೇಳಿದ್ರೆ, ಕೇವಲ ಸಮಾಜದ ಏಳಿಗೆಗೆ ವೆಂಕಟಸ್ವಾಮಿ ಅವರು ಹೋರಾಟ ಮಾಡ್ತಾ ಇಲ್ಲ, ಕೇವಲ ಸಮಾಜದ ಏಳಿಗೆಗೆ, ಅದರ ಉದ್ಧಾರಕ್ಕೆ, ಆ ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋದು ಒಂದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇಲ್ಲ. ಅದರ ಜೊತೆಗೆ ಕನ್ನಡದ ಸಂಸ್ಕೃತಿ, ಕನ್ನಡ ಭಾಷೆಗೆ, ಕನ್ನಡ ನೆಲ ಜಲಕ್ಕೆ ಅನ್ಯಾಯವಾದಾಗ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದು ನನಗೆ ಬಹಳ ಹೆಮ್ಮೆಯ ವಿಷಯ. ಆಮೇಲೆ ಆ ಒಂದು ಗೌರವ ಬರೋದಕ್ಕೆ ನನ್ನ ದೂರವಾಣಿ ಮುಖಾಂತರ ನನ್ನನ್ನು ಕೇಳಿದ್ರು, ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು. ನಾನು ದೂರವಾಣಿಯಲ್ಲೇ ಒಪ್ಕೊಂಡು ಈ ವೇದಿಕೆಯಲ್ಲಿ ಅವರಿಗೆ ಶುಭವನ್ನು ಹಾರೈಸಿ ಮತ್ತೊಮ್ಮೆ ಭಗವಂತ ಅವ್ರಿಗೆಲ್ಲ ರೀತಿಯ ಆಯಸ್ಸು, ಆರೋಗ್ಯ, ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ತಾಯಿ ಭುವನೇಶ್ವರಿಯಲ್ಲಿ ನಾನು ಅರಿಕೆ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೀನಿ. ಸಿರಿಗನ್ನಡ
ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಅವರಿಗೆ 71ನೇ ವರ್ಷ. ಅವರೆಲ್ಲರ ಅವರ ಬಳಗ ಇವತ್ತು ಅವರನ್ನ ಒಂದು ಅಭಿನಂದನೆ ಮಾಡೋದ್ರ ಮೂಲಕ ನಮ್ಮೆಲ್ಲರನ್ನೂ ಸೇರಿಸಿದ್ದಾರೆ. ಒಂದು ಕಾರ್ಯಕ್ರಮ ನಡೀತಾ ಇದೆ. ವೆಂಕಟಸ್ವಾಮಿ ಅವರು ನಿಸ್ವಾರ್ಥಿಯಾಗಿ ಈ ನಾಡಿನ ಮಕ್ಕಳ ಅಂದರೆ ಅವರು ಮಾಡ್ತಾರೆ ಅಂತ ಇದು ಅವರ ಸಮಾಜವನ್ನು ಎತ್ತಬೇಕು, ಆ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಆ ಸಮಾಜಕ್ಕೆ ಗೌರವ ಸಿಗಬೇಕು, ಆ ಸಮಾಜದ ಜನ ಉದ್ಧಾರ ಆಗಬೇಕು ಅಂತ ಹೇಳ್ಬಿಟ್ಟು ಅವರು ಬಹಳ ಶ್ರಮಪಟ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಗಮನಿಸಿದ್ದೀವಿ. ಅದರ ಜೊತೆಗೆ ಕನ್ನಡದ ಹೋರಾಟವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರ ಮೇಲೆ ನನಗೆ ಬಹಳ ಪ್ರೀತಿ ಮತ್ತು ಗೌರವ. ಯಾಕೆಂತ ಹೇಳಿದ್ರೆ, ಹೋರಾಟಗಾರರಿಗೆ ಇರುವಂಥ ಛಲ ಆ ಒಂದು ನಾರಾಯಣ ಸ್ವಾಮಿ ಅವರಿಗಿದೆ. ಹಾಗಾಗಿ ಮತ್ತೊಮ್ಮೆ ಅವರ ಹುಟ್ಟುಹಬ್ಬಕ್ಕೆ ಇಡೀ ಕರ್ನಾಟಕದ ಕನ್ನಡ ಪರ ಹೋರಾಟಗಾರರ ಬಗ್ಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
Okay sir.
Kamal Haasan ವಿಷಯ ಕೋರ್ಟಲ್ಲಿದೆ. ಕೋರ್ಟಲ್ಲಿರೋದ್ರಿಂದ ನಾನು ಅದರ ಹೆಚ್ಚು ವಿಷಯ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಈಗೇನು ನಾಡಿನ ಜನ, ಕನ್ನಡ ಹೋರಾಟಗಾರರು ಕ್ಷಮೆಯನ್ನು ಯಾಚಿಸಬೇಕು ಅಂತ ಇದ್ದಾರೆ. ಆ ಕ್ಷಮೆ ಯಾಚಿಸಿದ್ರೆ ಅವ್ರನ್ನ ನಾವು ಕ್ಷಮಿಸ್ಬೋದು. ಆ ಕ್ಷಮೆ ಯಾಚನೆ ಮಾಡಲೇಬೇಕು, ಇಲ್ಲಾಂದರೆ ಅಲ್ಲಿವರೆಗೆ ಆ ಚಿತ್ರ ಬಿಡುಗಡೆ ಆಗಲ್ಲ.
Okay sir.
71ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿಗಳ ವತಿಯಿಂದ ಎಲ್ಲ ಸಂಘಟನೆ, ಎಲ್ಲ ಕಾರ್ಯಕರ್ತರು ಅಭಿನಂದನೆ ಕಳಿಸ್ತೀವಿ, ಶುಭಾಶಯ ಹೇಳ್ತೀವಿ. ನಮಸ್ಕಾರ.
Okay okay.
Kamal ಹಾಸನ್ದು ಯಾವುದೇ ಕಾರಣಕ್ಕೂ 121 ಡಿಸ್ಟ್ರಿಬ್ಯೂಟರ್ ಅಂತ ತಗೊಂತೀನಿ ಅಂತ ಹೇಳ್ತಾ ಇದ್ದಾರೆ. ತಗೊಂಡ್ರೆ ಅವ್ರಿಗಂತೂ ಥಿಯೇಟರ್ ಅಂತೂ ಧ್ವಂಸ ಮಾಡೋದು ಗ್ಯಾರಂಟಿ. ಮತ್ತೆ ಫಿಲಿಮ್ ಏನಾದ್ರು ಬಿಟ್ಟರೆ ಇಲ್ಲಿ ರಕ್ತಪಾತ ಆಗುತ್ತೆ ಅಂತ ಈ ಸಂದರ್ಭ ಹೇಳಕ್ಕೆ ಬಯಸ್ತೀನಿ. ಮತ್ತೆ ಕೋರ್ಟ್ಗೆ ಚಕರತ್ತಾನೆ ದೊಡ್ಡವರು ಸಾರಾ ಸರ್, ವಾಟಾಳ್ ನಾಗರಾಜು, ಇಡೀ ಟೀಮು, ರಕ್ಷಣಾ ವೇದಿಕೆ ಎಲ್ಲರೂ ಹೋರಾಟ ಮಾಡಿದ್ದಾರೆ. ಈ ಹೋರಾಟಕ್ಕೆ ಏನಾದ್ರು ಚಕಾರ ಎತ್ತಿದ್ರೆ ಇಡೀ ಫಿಲಿಮ್ ಹೊಡೆದಾಕ್ಬಿಟ್ಟಿದೆ ಈ ಸಂದರ್ಭ ಹೇಳಕ್.